PAN Card ಇರೋರಿಗೆ ಕೇಂದ್ರ ಸರ್ಕಾರದಿಂದ ಹೊಸ ರೂಲ್ಸ್ ಬಂದಿದೆ. ಏನಾದ್ರು ಪಾಲಿಸಿಲ್ಲ ಅಂದ್ರೆ ನಿಮ್ಮ PAN Card ಕ್ಯಾನ್ಸಲ್ ಆಗುತ್ತೆ, ಜೊತೆಗೆ ನಿಮ್ಗೆ ಫೈನು ಕೂಡ ಬೀಳುತ್ತೆ. ಅದನ್ನ ನಿಮ್ಗೆ ವಿತ್ ಪ್ರೂಫ್ ಸಮೇತನೇ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ಪ್ರತಿಯೊಬ್ರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ರು ಕೂಡ ವಿಡಿಯೋ ಒಂದು ಲೈಕ್ ಕೊಟ್ಬಿಡೋಣ. ವಿಡಿಯೋಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲಿ ನೀವು ಒಂದು ಬ್ಯಾಂಕ್ ಅಲ್ಲಿ ಹೋಗಿ ಒಂದು ಅಕೌಂಟ್ ಓಪನ್ ಮಾಡಿಸ್ಬೇಕಂದ್ರೆ ನಿಮ್ಮ ಹತ್ರ ಕೇಳೋದ್ ಎರಡೇ ಡಾಕ್ಯುಮೆಂಟ್ಸ್ ಮೇನ್ ಆಗಿ ಆಧಾರ್ ಕಾರ್ಡ್, PAN Card. ಇವಾಗ ನಿಮ್ಮ ಹತ್ರ ಏನಾದ್ರು PAN Card ಇಲ್ಲ ಅಂದ್ರೆ ನೀವು ಯಾವುದೇ ಕಾರಣಕ್ಕೂ ಕೂಡ ಅಕೌಂಟ್ ನ ಓಪನ್ ಮಾಡ್ಸಕ್ಕಾಗಲ್ಲ ಬ್ಯಾಂಕ್ ಅಲ್ಲಿ. ಅಕೌಂಟ್ ಓಪನ್ ಮಾಡ್ಸಿಲ್ಲ ಅಂದ್ರೆ ನಿಮ್ಗೆ ಯಾವುದೇ ತರದ ಯೋಜನೆಗಳನ್ನಾಗಿರ್ಲಿ, ಏನೇ ಆಗಿರ್ಲಿ, ನೀವು ಲಾಭಗಳನ್ನ ಪಡ್ಕೋತಾ ಇದ್ರೆ ಅದನ್ನ ನೀವು ರಿಸೀವ್ ಕೂಡ ಮಾಡ್ಕೊಳಕ್ಕಾಗಲ್ಲ. ಒಂದ್ಸಲ ನಿಮ್ಮ PAN Card ಏನಾದ್ರು ಡಿಆಕ್ಟಿವೇಟ್ ಆಯ್ತು ಅಂದ್ರೆ ನೀವು ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಅಕೌಂಟ್ ನ ತಿರ್ಗಾ ಅಲ್ಲಿ ಹೋಗಿ ಆಕ್ಟಿವೇಟ್ ಮಾಡ್ಸಕ್ಕಾಗಲ್ಲ. PAN Card ಇದ್ರೆ ಮಾತ್ರ ನಿಮ್ಮ ಬ್ಯಾಂಕ್ ಅಕೌಂಟ್ ಅಲ್ಲಿ ಏನಿದೆಲ್ಲ ಟ್ರಾನ್ಸಾಕ್ಷನ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಅಲ್ಲಿ ವರ್ಕ್ ಆಗೋದು. ವಿತೌಟ್ PAN Card ಏನು ಕೂಡ ನೀವು ಬ್ಯಾಂಕ್ ಅಲ್ಲಿ ಕೆಲಸನೇ ಮಾಡಕ್ಕಾಗಲ್ಲ. ಅದಕ್ಕೋಸ್ಕರ PAN Card ಅನ್ನೋದು ತುಂಬಾನೇ ತುಂಬಾ ಇಂಪಾರ್ಟೆಂಟ್. ಕೇಂದ್ರ ಸರ್ಕಾರದಿಂದ ಒಂದು ಹೊಸ ರೂಲ್ಸ್ ಬಂದಿದೆ. ಆ ಒಂದು ರೂಲ್ಸ್ ನ ಪ್ರತಿಯೊಬ್ರು ಕೂಡ PAN Card ಯಾರ್ಯಾರು ಇಟ್ಕೊಂಡಿದೀರಾ ನೀವೆಲ್ಲಾರು ಕೂಡ ಪಾಲಿಸ್ಲೇಬೇಕು. ಪಾಲಿಸಲ್ಲ ಅಂದ್ರೆ ನಿಮ್ಮ PAN Card ಏನ್ ಐಡಿ ಇದೆಯಲ್ಲ ಅದನ್ನ ಬ್ಲಾಕ್ ಮಾಡ್ತಾರೆ. ಅದನ್ನ ಬ್ಲಾಕ್ ಮಾಡಿದ್ರೆ ನಿಮ್ಮ ಅಕೌಂಟ್ ಕೂಡ ಫ್ರೀಸ್ ಆಗುತ್ತೆ. ನಿಮ್ಮ ಅಕೌಂಟ್ ಅಲ್ಲಿ ಟ್ರಾನ್ಸಾಕ್ಷನ್ ಮಾಡಕ್ಕಾಗಲ್ಲ, ನಿಮ್ಮ ಅಕೌಂಟ್ ಕೂಡ ಬ್ಯಾಂಕ್ ಅಲ್ಲಿ ಕ್ಯಾನ್ಸಲ್ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಕೇರ್ಫುಲ್ ಆಗಿ ಕೇಳಿಸ್ಕೊಳ್ಳಿ. ಇದು ಕೇಂದ್ರ ಸರ್ಕಾರದಿಂದ ಒಂದು ಹೊಸ ರೂಲ್ಸ್ ನ ತಂದಿದ್ದಾರೆ. ಇದಕ್ಕೆ ಮುಖ್ಯವಾಗಿ ಕಾರಣ ಏನಂದ್ರೆ, PAN Card ನ ಇಟ್ಕೊಂಡು ಕೆಲವರು ಏನೇನ್ ಮೋಸ ಮಾಡ್ತಾ ಇರ್ತಾರಲ್ಲ, ಅದನ್ನೆಲ್ಲ ತಡಿಯಕ್ಕೆ ಈ ಒಂದು ರೂಲ್ಸ್ ಗಳನ್ನ ತಂದಿರೋದು ಕೇಂದ್ರ ಸರ್ಕಾರದಿಂದ. ಇಲ್ಲಿ ಅದ್ರ ಪ್ರಕಾರ ನೀವ್ ಯಾರ್ಯಾರು PAN Card ಗಳನ್ನ ಇಟ್ಕೊಂಡಿದ್ದೀರಾ ಅದ್ರಲ್ಲಿ ಏನು ಕೂಡ ಪ್ರಾಬ್ಲಮ್ ಇಲ್ಲ. ಒಂದ್ಸಲಿ PAN Card number ನಿಮ್ಗೆ ಏನಾದ್ರು ಜನರೇಟ್ ಆಯ್ತು ಅಂದ್ರೆ ಫುಲ್ ನಿಮ್ಗೆ ಲೈಫ್ ಟೈಮ್ ಸೇಮ್ ಅದೇ ನಂಬರ್ ಇರುತ್ತೆ, ಏನು ಕೂಡ ಚೇಂಜಸ್ ಆಗಲ್ಲ. ನಿಮ್ ಮೊಬೈಲ್ ನಂಬರ್ ತರ ನೀವು PAN Card ನ ಚೇಂಜ್ ಮಾಡಕ್ ಆಗಲ್ಲ. ಒಂದ್ಸಲಿ ಒಂದ್ ನಂಬರ್ ಬಂತು ನಿಮ್ಮ ಹೆಸರಿಗೆ ಅಂದ್ರೆ ಅದೇ ಪರ್ಮನೆಂಟ್ ನಂಬರ್ ನಿಮ್ಮ ಹತ್ರ ಇರ್ಲೇಬೇಕಾಗತ್ತೆ. ಪ್ಯಾನ್ ಅಂದ್ರೇನೆ ಪರ್ಮನೆಂಟ್ ಅಕೌಂಟ್ ನಂಬರ್ ಅಂತ. ಅದಕ್ಕೋಸ್ಕರ ನೀವು PAN Card ನ ಪ್ರತಿಯೊಬ್ರು ಕೂಡ ಇಟ್ಕೊಂಡಿರ್ಲೇಬೇಕಾಗತ್ತೆ. ಇಲ್ಲಿ ಕೇಂದ್ರ ಸರ್ಕಾರದಿಂದ ಒಂದು ಹೊಸ ರೂಲ್ಸ್ ಏನಪ್ಪಾ ತಂದಿರೋದಂದ್ರೆ, ಇಲ್ಲಿ ನಿಮ್ಮ ಹತ್ರ PAN Card ಇದೆ, ಒಂದಿದೆ ಅಂದ್ರೆ ಏನು ಕೂಡ ಪ್ರಾಬ್ಲಮ್ ಇಲ್ಲ, ಆರಾಮಾಗಿರಿ, ಏನು ತಲೆ ಕೆಡ್ಸ್ಕೊಬೇಡಿ, ನೀವ್ ಏನು ಕೂಡ ಮಾಡೋಂಗೇ ಇಲ್ಲ. ಆದ್ರೆ ಇನ್ ಕೇಸ್ ನಿಮ್ಮ ಹೆಸರಲ್ಲೇನೆ ಎರಡೆರಡು PAN Card ನ ಇಟ್ಕೊಂಡಿದ್ರ ಅಂದ್ರೆ ನಿಮ್ಗೆ ದೊಡ್ಡ ತಲೆನೋವು ಆಗ್ಬೋದು. ಯಾಕೆ ಅಂದ್ರೆ ಎರಡು PAN Card ಇಟ್ಕೊಳ್ಳೋದು ಅಫೆನ್ಸ್ ಅದು. ಅದಕ್ಕೋಸ್ಕರ ಕೇಂದ್ರ ಸರ್ಕಾರದವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ, ಇಲ್ಲಿ ಯಾರ ಹತ್ರ ಎರಡು PAN Card ಇದೆ, ನೀವು PAN Card ನ ಒಂದು ಕ್ಯಾನ್ಸಲ್ ನ ಮಾಡ್ಕೋಬೇಕು, ನೀವೇ ಸಬ್ಮಿಟ್ ಮಾಡ್ಬೇಕು, ಆನ್ಲೈನ್ ಬಂದ್ಬಿಟ್ಟು ರಿಪೋರ್ಟ್ ಮಾಡ್ಬೇಕು. ನಾವೇನಾದ್ರೂ ಐಡೆಂಟಿಫೈ ಮಾಡ್ತು ಅಂದ್ರೆ ನಿಮ್ಗೆ 10,000 ರೂಪಾಯಿ ಫೈನ್ ಕೂಡ ಹಾಕ್ತಿವಿ. ಜೊತೆಗೆ ನಿಮ್ಮ ಹತ್ರ ಏನಿದೆಯಲ್ಲ ಎರಡು PAN Card ಎರಡು ಕೂಡ ನಾವು ಕ್ಲೋಸ್ ಮಾಡ್ತೀವಿ. ನೀವು ಅಕೌಂಟ್ ಅಲ್ಲಿ ಏನೇ ತರದ ಟ್ರಾನ್ಸಾಕ್ಷನ್ ಮಾಡಕ್ಕಾಗಲ್ಲ, ಆ ರೀತಿ ಮಾಡ್ತೀವಿ ಅಂತ ಹೇಳಿದ್ರೆ. ಅದಕ್ಕೋಸ್ಕರ ನಿಮ್ಮ ಹತ್ರ ಏನಾದ್ರು ಎರಡು PAN Card ಇದೆ ಅಂದ್ರೆ ಫಸ್ಟ್ ಅದನ್ನ ಆನ್ಲೈನ್ ಅಲ್ಲಿ ಏನ್ PAN Card apply ಮಾಡಿದ್ರಲ್ಲ ಅದೇ ವೆಬ್ಸೈಟ್ ಅಲ್ಲಿ ಹೋಗಿ ಕ್ಯಾನ್ಸಲ್ ಮಾಡ್ಕೊಳ್ಳಿ. ಮತ್ತೆ ಈ ಒಂದು ವಿಡಿಯೋನ ಯಾರ ಹತ್ರ PAN Card ಇದೆ ಎಲ್ಲಾರ್ಗೂ ಕೂಡ ಶೇರ್ ಮಾಡಿ. ಕಂಟಿನ್ಯೂಸ್ ಆಗಿ ಅಪ್ಡೇಟ್ಸ್ ಬೇಕಂದ್ರೆ ಸಬ್ಸ್ಕ್ರೈಬ್.